ಹಾಯ್ ನಮಸ್ತೆ ಎಲ್ಲರಿಗೂ ನಾನು ರುಕ್ಮಿಣಿ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ಇನ್ಸ್ಟೆಂಟಾಗಿ ಮತ್ತು ಸೂಪರ್ ಟೇಸ್ಟಿಯಾಗಿ ಒಂದು ರವಾ ವಡಾ ಮಾಡ್ತಾ ಇದ್ದೀನಿ ತುಂಬಾ ಚೆನ್ನಾಗಿರುತ್ತೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಆಗ್ಬೋದು ಇಲ್ಲ ಸಂಜೆ ಸ್ನ್ಯಾಕ್ ಟೈಮಿಗೆ ಆಗ್ಬೋದು ಇಲ್ಲ ಮಕ್ಕಳು ಬಂದಾಗ ಆಗ್ಬೋದು ಯಾವಾಗ ಬೇಕಾದ್ರೂ ಮಾಡ್ಕೋಬೋದು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಡಿಫ್ರೆಂಟಾಗಿ ಕೂಡ ಬರುತ್ತೆ ತುಂಬ ಕ್ರಂಚಿ ಕ್ರಂಚಿಯಾಗಿ ಕೂಡ ಹಾಂ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಈ ರವಾ ವಡಾ ಮಾಡಕ್ಕೋಸ್ಕರ ನಾನು ಮೊದಲಿಗೆ ಸ್ಟವ್ ಮೇಲೆ ನೋಡಿ ಒಂದು ಬಾಣ್ಲಿ ಇಟ್ಕೊಂಡಿದ್ದೀನಿ ಬಾಣ್ಲಿಗೆ ಮೂರು ಕಪ್ ಆಗೋಷ್ಟು ಅಳತೆಲಿ ನೀರು ಸೇರಿಸ್ಕೊಳ್ತಾ ಇದ್ದೀನಿ ಇದೇ ಕಪ್ಪಲ್ಲಿ ರವೆ ಕೂಡ ತಗೊಳ್ತೀನಿ ಮೂರು ಕಪ್ಪು ನೀರು ಸೇರಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆಮೇಲೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಸೇರಿಸ್ಕೊಂಡು ಚಮಚದಲ್ಲಿ ಸಲ ಹೀಗೆ ಕೈ ಆಡಿಸ್ಕೊಂಡು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಕುದಿ ಕುದಿಸ್ಕೊಳ್ಳೋಣ ನೀರನ್ನ ನೀರು ಚೆನ್ನಾಗಿ ಕುದಿ ಬರಬೇಕು ನೋಡಿ ಪ್ಲೇಟ್ ಮುಚ್ಚಿ ಕುದಿಸ್ಕೊಂಡಿದ್ದೀನಿ ಕೂಡ ತೋರಿಸ್ತಾ ಇದ್ದೀನಿ ನೀರು ಕುದೀತಾ ಇದೆ ಈಗ ನಾನು ಇಲ್ಲಿ ನೋಡಿ ಇಡ್ಲಿ ರವೆ ಸೇರಿಸ್ಕೊಳ್ತಾ ಇದ್ದೀನಿ ಒಂದೂವರೆ ಕಪ್ಪಿನಾಗುವಷ್ಟು ಇಡ್ಲಿ ರವೆ ಸೇರಿಸ್ಕೊಂಡು ಫ್ಲೇಮ್ನ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ಬಿಡ್ಬೇಕು ಈ ಟೈಮಲ್ಲಿ ಕಮ್ಮಿ ಮಾಡಿಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲೂ ಗಂಟಿರಬಾರ್ದು ಆ ರೀತಿ ನಿಧಾನವಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಹೈ ಫ್ಲೇಮಲ್ಲಿ ಇಟ್ಕೊಬಿಟ್ರೆ ಕೈಗೆಲ್ಲ ಸಿಡಿಯತ್ತೆ ನೋಡಿ ಫ್ಲೇ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಕೂಡ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದೆರಡರಿಂದ ಮೂರು ನಿಮಿಷ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ ಮೀಡಿಯಂ ಅಲ್ಲಿ ಇಟ್ಕೊಂಡು ಪ್ಲೇಟ್ ಮುಚ್ಕೊಂಡು ಮತ್ತೆ ತೆಗೆದು ನೋಡಿ ತೋರಿಸ್ತಾ ಇದ್ದೀನಿ ಸ್ವಲ್ಪ ಗಟ್ಟಿ ಆಗುತ್ತೆ ರವೆ ಆಗಿರೋದ್ರಿಂದ ಬೇಗ ಗಟ್ಟಿ ಆಗುತ್ತೆ ಇದು ಸಲ ಚೆನ್ನಾಗಿ ತಿರುಗಿಕೊಳ್ಳ ತಿರುಗಿಕೊಳ್ಳೋಣ ನಾನು ಫ್ಲೇಮು ತುಂಬ ಕಮ್ಮಿ ಮಾಡಿದ್ದೀನಿ ಲೋ ಫ್ಲೇಮಲ್ಲೇ ಇಟ್ಕೊಂಡಿದೀನಿ ನೋಡಿ ಈ ರೀತಿ ತಿರುಗಿಸ್ಕೊಂಡು ರವೆ ಹಳ್ಕೋಬೇಕು ಅಲ್ಲಿವರೆಗೂ ನಾವು ಇದನ್ನ ಬೇಯಿಸ್ಕೋಬೇಕಾಗತ್ತೆ ಮತ್ತೆ ಇದನ್ನ ನೀಟಾಗಿ ಈ ಥರ ತಿರುಗಿಸ್ಕೊಂಡು ಮತ್ತೆ ಪ್ಲೇಟ್ ಮುಚ್ಕೊಂಡು ಮತ್ತೆ ಒಂದೆರಡು ನಿಮಿಷಗಳ ಕಾಲ ನಾನು ಹಳ್ಳಕ್ಕೆ ಬಿಟ್ಬಿಡ್ತೀನಿ ನೋಡಿ ಚೆನ್ನಾಗಿ ರವೆ ಕೂಡ ಬೆಂದಿದೆ ಇವಾಗ ಇವಾಗ ಇದನ್ನ ಪ್ಲೇಟ್ ಮುಚ್ಚಿಬಿಟ್ಟು ಸ್ಟವ್ ಆಫ್ ಮಾಡಿಕೊಂಡು ಒಂದು ಎರಡು ನಿಮಿಷ ಅಳಲಕ್ ಬಿಟ್ಟಿದ್ದೆ ನೋಡಿ ತೆಗೆದು ತೋರಿಸ್ತಿದೀನಿ ರವೆ ಕೂಡ ಚೆನ್ನಾಗಿ ಅಳ್ಕೊಂಡಿದೆ ನೋಡಿ ಈ ರೀತಿ ಬರಬೇಕು ರವೆ ಈ ರೀತಿ ಬಂದರೆ ಆ ವಡೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ ಇವಾಗ ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ತೆಗೆದು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ಒಂದು ಸಣ್ಣ ಬೇಸನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಸ್ವಲ್ಪ ಇದನ್ನ ಹಾಡ್ಕೊಳ್ಳೋಣ ತಣ್ಣಗಾಗಕ್ಕೆ ತಣ್ಣಗಾಗೋಸ್ಕರ ಹಾಗೆ ಮುಟ್ಟಕ್ಕಾಗಲ್ಲ ಸ್ವಲ್ಪ ತಣ್ಣಗಾಗಿದೆ ನೋಡಿ ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ ಸ್ವಲ್ಪ ತಣ್ಣಗಾಗಿದೆ ಇವಾಗ ನಾವು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋಣ ಅಕ್ಕಿ ಹಿಟ್ಟು ಸೇರಿಸ್ಕೊಂಡ್ರೆ ತುಂಬಾ ಕ್ರಂಚಿ ಕ್ರಂಚಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಬರೀ ರವೆ ಏನು ಮಾಡಿದ್ರೆ ಅದು ಚೆನ್ನಾಗಿರೋದಿಲ್ಲ ಅಕ್ಕಿ ಹಿಟ್ಟಂತೂ ಹಾಕ್ಕೊಳ್ಳೇಬೇಕು ಅಕ್ಕಿ ಹಿಟ್ಟು ಹಾಕ್ಕೊಂಡು ನೀಟಾಗಿ ಒಂದು ಅರ್ಧ ಕಪ್ ಆಗೋಷ್ಟು ನಾನು ಅಕ್ಕಿ ಹಿಟ್ಟು ಸೇರಿಸ್ಕೊಂಡಿದ್ದೀನಿ ಸೇರಿಸ್ಕೊಂಡು ನೋಡಿ ಇದನ್ನು ಚೆನ್ನಾಗಿ ನಾದ್ಕೋಬೇಕು ನಾವು ರೊಟ್ಟಿ ತಟ್ತೀವಲ್ಲ ಆ ಹಿಟ್ಟಿನ ಅದಕ್ಕೆ ಇದನ್ನ ಚೆನ್ನಾಗಿ ನಾತ್ಕೋಬೇಕು ನಾವೆಷ್ಟು ಚೆನ್ನಾಗಿ ನಾತ್ಕೋತೀವೋ ಅಷ್ಟು ಚೆನ್ನಾಗಿ ಉಂಡೆಗಳಾಗಿ ಬರುತ್ತೆ ಮತ್ತೆ ನಮಗೆ ವಡೆ ಥರ ಮಾಡೋಕ್ಕೂ ಅನುಕೂಲ ಆಗುತ್ತೆ ಹಾಗಾಗಿ ನೋಡಿ ಇದನ್ನ ಚೆನ್ನಾಗಿ ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ನಾದ್ಕೊಂಡು ತಗೊಳ್ತೀನಿ ನೋಡಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ ತೋರಿಸ್ತಿದೀನಿ ಕೂಡ ನೋಡಿ ರೊಟ್ಟಿ ಹಿಟ್ಟಿನ ಅದಕ್ಕೆ ಬಂದಿದೆ ಇದು ಎಷ್ಟು ಚೆನ್ನಾಗಿ ನಾದ್ಕೋಬೇಕು ಇವಾಗ ನಾವಿಲ್ಲಿ ನಮಗೆ ಎಷ್ಟು ದಪ್ಪ ಉಂಡೆ ಬೇಕೋ ಅಷ್ಟು ದಪ್ಪ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ ನೋಡಿ ಇಲ್ಲಿ ಒಂದು ತೆಗೆದು ತೋರಿಸ್ತಾ ಅಂದ್ರೆ ಇಷ್ಟು ಇಲ್ಲ ಸಣ್ಣ ಸ್ವಲ್ಪ ಸಣ್ಣದಾಗೆ ಮಾಡ್ಕೋಬೇಕು ಯಾಕೆಂದರೆ ಎಣ್ಣೆಲಿ ಹಾಕಿದಾಗ ಅದು ಬೇಗ ಕರಿಯೋಕ್ಕಾಗೋದಿಲ್ಲ ತುಂಬ ಟೈಮ್ ಹಿಡಿಯುತ್ತೆ ಹಾಗಾಗಿ ಚಿಕ್ಕ ಚಿಕ್ಕದಾಗೆ ಮಾಡಿಕೊಂಡ್ರೆ ಬೇಗ ಕೂಡ ಕರಿಬೋದು ನೋಡಿ ಇವಾಗ ಇದೇ ರೀತಿ ಎಲ್ಲನೂ ಒಡೆಗಳನ್ನಾಗಿ ಈ ಥರ ಮಾಡ್ಕೊಂಡು ತೊಗೊಂಡು ಇಟ್ಕೊಳ್ತೀನಿ ತೋರಿಸ್ತಾ ಇದ್ದೀನಿ ನೋಡಿ ನಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಗಳನ್ನ ಹಿಟ್ಟನ್ನ ತೊಗೊಂಡು ಈ ರೀತಿ ರೌಂಡಾಗಿ ತಟ್ಕೊಂಡು ಮಧ್ಯದಲ್ಲಿ ಒಂದು ಹೋಲ್ ಮಾಡ್ಕೊಳ್ಳೋಣ ಯಾಕೆಂದರೆ ಮಧ್ಯೆಲ್ಲ ಎಲ್ಲ ಚೆನ್ನಾಗಿ ಬೇಯಬೇಕಲ್ಲ ಹಾಗಾಗಿ ಈ ರೀತಿ ಹೋಲ್ ಮಾಡಿಕೊಂಡು ಎಲ್ಲಾನು ತಗೊಳ್ತೀನಿ ನೋಡಿ ಇದೇ ರೀತಿ ಮಾಡ್ಕೊಂಡು ಅದ್ರಲ್ಲಿ ಅರ್ಧ ಮಾಡ್ಕೊಳ್ತೀನಿ ಇನ್ನು ಅರ್ಧ ಹಾಗೆ ಇಟ್ಕೊಳ್ತೀನಿ ಒಂದೇ ಸಲ ಮಾಡಿಟ್ಬಿಟ್ರೆ ಒಣಗ ಒಣಗೋಗಿಬಿಡುತ್ತೆ ರವೆ ಆಗಿರೋದ್ರಿಂದ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಎಣ್ಣೆ ಕರ್ಕೊಳ್ಳೋಣ ಎಣ್ಣೆ ಕೂಡ ಪಕ್ಕದಲ್ಲಿ ಕಾಯೋಕೆ ಇಟ್ಕೊಂಡಿದ್ದೀನಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಈ ರೀತಿ ಎಲ್ಲಾನು ಒಂದು ಅರ್ಧ ಇಟ್ಟಲ್ಲಿ ನಾನು ಈ ರೀತಿ ಮಾಡ್ಕೊಂಡು ತೊಗೊಂಡಿದ್ದೀನಿ ಇವಾಗ ಎಣ್ಣೆ ಕೂಡ ಕಾದಿದೆ ಎಣ್ಣೆ ಕದನ್ನ ಸೇರಿಸಿಕೊಳ್ಳೋಣ ಒಂದೊಂದೇ ಸೇರಿಸ್ಕೊಂಡು ನೋಡಿ ಹೈ ಫ್ಲೇಮಲ್ಲೇ ಬೇಯಿಸ್ಕೋಬೇಕು ಮೀಡಿಯಂ ಫ್ಲೇಮಲ್ಲೆಲ್ಲ ಆಗಿಬಿಟ್ರೆ ಅದು ಆಮೇಲೆ ಒಳಗಡೆ ಎಲ್ಲ ಬೇಯೋದಿಲ್ಲ ಮೇಲೆ ಮಾತ್ರ ಕಂದ ಬಣ್ಣ ಬಂದ್ಬಿಡುತ್ತೆ ಹಾಗಾಗಿ ನಾನು ಐ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಒಂದು ಎಂಟರಿಂದ ಹತ್ತು ನಿಮಿಷ ಅಂತ ನಾವು ಬೇಯಿಸ್ಕೊಳ್ಳೇಬೇಕು ಆಗಲೇ ಅದು ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಒಂದು ಸೈಡು ನೊರೆ ಕಮ್ಮಿ ಆಗ್ತಾ ಇದ್ದಂಗೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಇನ್ನೊಂದು ಸೈಡು ನಾವು ಬೇಯಿಸ್ಕೊಂಡು ಇದು ಕಂದು ಬಣ್ಣ ಬರೋವರೆಗೂ ಒಂದೆಂಟರಿಂದ ಹತ್ತು ನಿಮಿಷಗಳ ಕಾಲ ಇದನ್ನ ನಾನು ಬೇಯಿಸ್ಕೊಂಡಿದ್ದೀನಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಬೇಯ್ಯಕ್ಕೆ ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ನಿಧಾನವಾಗಿ ಬೇಯಿಸ್ಕೋಬೇಕಾಗತ್ತೆ ಇದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ತಿರ್ಗಿಸ್ಕೊಂಡು ಬೇಯಿಸ್ಕೊಳ್ಳೋಣ ಮತ್ತು ಎಣ್ಣೆಲಿ ನೊರೆ ಬರ್ತಿದೆಯಲ್ಲ ಅದೆಲ್ಲ ಕಮ್ಮಿ ಆಗಬೇಕು ಅಲ್ಲಿವರೆಗೂ ನಾವು ಇದು ಬೇಯಿಸ್ಕೋಬೇಕು ಎಣ್ಣೆಲಿ ನೊರೆ ಕಮ್ಮಿ ಆದರೆ ಬೆಂದಿದೆ ಅಂತ ಹೇಳಿ ನೋಡಿ ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ ಎಣ್ಣೆಲಿ ನೊರೆ ಕೂಡ ಕಮ್ಮಿ ಆಗ್ತಾ ಬಂದಿದೆ ನೋಡಿ ಇದು ಸೂಪರಾಗಿ ರೆಡಿ ಆಗಿದೆ ನೋಡಿ ಇಷ್ಟೇ ಇದು ಎಷ್ಟು ಸೂಪರಾಗಿ ಕೂಡ ಕಾಣಿಸ್ತದೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ನೋಡಿ ಇಷ್ಟೇ ಇದು ವಡ ರವಾ ವಡ ರೆಸಿಪಿ ಈ ರವಾ ವಡ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ ಇಷ್ಟ ಆದರೆ ನೀವು ಒಂದು ಸಲ ವಿಧಾನದಲ್ಲಿ ಟ್ರೈ ಮಾಡಿ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ ಉಳಿದಾಗೂ ಕೂಡ ಹಾಗೆ ಹಾಕ್ಕೊಂಡು ಬೇಯಿಸ್ಕೊಂಡು ತೊಗೊಳ್ತೀನಿ ನೋಡಿ ತುಂಬ ಸೂಪರಾಗಿ ಟೇಸ್ಟಿಯಾಗಿ ಬೆಳಗಿನ ಇನ್ಸ್ಟೆಂಟಾಗಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡ್ಕೊಳ್ಳೋವಂಥದ್ದು ಸೂಪರಾಗಿರುತ್ತೆ ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ನೋಡಿ ಇದು ರವಾ ವಡ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಹೀಗೆ ಇನ್ನಷ್ಟು ಸಿಂಪಲ್ ಹಾಗೂ ಈಸಿ ರೆಸಿಪಿಗಳಿಗಾಗಿ ದಯವಿಟ್ಟು ಆಡಿ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್